ಕೊಟ್ಟಲಗಿ ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆ ಹಾಗೂ ಬಸವೇಶ್ವರ ಏತ ನೀರಾವರಿ ಯೋಜನೆ ಕಾಮಗಾರಿಗಳ ಕುರಿತು ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಶಾಸಕ ಲಕ್ಷ್ಮಣ್ ಸವದಿ ತಾಲೂಕಿನ ನೀರಾವರಿ ಕಚೇರಿಯಲ್ಲಿ ನೀರಾವರಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರೊಂದಿಗೆ ಸಭೆ ನಡೆಸಿ ಕಾಮಗಾರಿಗಳ ಕುರಿತು ಮಾಹಿತಿ ಪಡೆದುಕೊಂಡರು ಹಾಗೂ ಕಾಮಗಾರಿಯು ಗುಣಮಟ್ಟದ್ದಾಗಿ ಹಾಗೂ ಕಾಲಮಿತಿಯಲ್ಲಿ ಪೂರ್ಣಗೊಳಿಸುವಂತೆ ಸೂಚನೆ ಕೂಡ ನೀಡಿದರು. ಸಭೆ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಧಿಕಾರಿಗಳು, ಗುತ್ತಿಗೆದಾರರು ಹಾಗೂ ಡಿಸೈನರ್ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಕೊಟ್ಟಲಗಿ ಅಮ್ಮಾಜೇಶ್ವರಿ ಏತ ನೀರಾವರಿ ಕಾಮಗಾರಿ ಪರಿಶೀಲನಾ ಸಭೆ ನಡೆಸಲಾಗಿದೆ. ನದಿ ದಂಡೆಗೆ ಇರುವ ಕೆನಲ್, ಪಂಪ್ ಹೌಸ್ ಕೆಲಸಗಳನ್ನು ಆರಂಭ ಮಾಡಲಾಗಿದೆ. ಸುಮಾರು ನಾಲ್ಕೂವರೆ ಕಿಲೋಮೀಟರ್ ವರೆಗೆ ಡೆಲಿವರಿ ಪೈಪ್ಲೈನ್ ಕೆಲಸ ಕೂಡ ಆಗಿದೆ. Pipeline, pump house, power station, motor supply reduction ಒಟ್ಟುಗೂಡಿ ಮುಂದಿನ ಡಿಸೆಂಬರ್ವರೆಗೆ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಲು ಸಿದ್ಧತೆಯನ್ನ ಮಾಡಬೇಕು ಎಂದು ಈಗಾಗಲೇ ಸೂಚನೆಯನ್ನ ನೀಡಲಾಗಿದೆ ಅಂತ ತಿಳಿಸಿದರು. ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳು ಸನ್ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ವರೆಗೆ ಕೆಲಸ ಪೂರ್ಣ ಮುಗಿಸಿ ಕೊಡುವುದಾಗಿ ಇಂದಿನ ಸಭೆಯಲ್ಲಿ ಭರವಸೆ ಕೂಡ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಪರಿಶೀಲನಾ ಸಭೆ ನಡೆಸಬೇಕಾಗತ್ತೆ. ಏನಾದರೂ ತಾಂತ್ರಿಕ ತೊಂದರೆಗಳು ಬಂದಿದ್ರೆ ಅದನ್ನ ನಿವಾರಣೆ ಮಾಡಲು ಅನುಕೂಲ ಆಗತ್ತೆ. ಅದಲ್ಲದೆ ಕೆಲಸದ ಜೊತೆಗೆ ಸರ್ಕಾರದಿಂದ ಹಣವೂ ಕೂಡ ಬಿಡುಗಡೆ ಮಾಡಿ ಸುವಂತ್ ಕೆಲಸವೂ ಮಾಡಬೇಕಾಗತ್ತೆ. ಅದಲ್ಲದೆ ಕೆಲಸದ ಜೊತೆಗೆ ಸರ್ಕಾರದಿಂದ ಹಣವೂ ಕೂಡ ಬಿಡುಗಡೆ ಮಾಡಿಸುವಂತೆ ಕೆಲಸವೂ ಮಾಡಬೇಕಾಗತ್ತೆ. ಕೆಲಸ ಹೇಗೆ ಹೇಗೆ ಪ್ರಗತಿಯತ್ತ ಸಾಗುತ್ತೆ ಹಾಗೆ ನಾನು ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸುವತ್ತ ಕೆಲಸ ಕೂಡ ಮಾಡ್ತೇನೆ. ಮುತುವರ್ಜಿ ವಹಿಸಿ ಕೆಲಸದ ಪ್ರಗತಿಯನ್ನ ಮಾಡುತ್ತಾ ಹೋದ್ರೆ ಇನ್ನು ಒಂದು ವರ್ಷದಲ್ಲಿ ನೀರಾವರಿ ಯೋಜನೆ ಪೂರ್ಣವಾಗುತ್ತೆ ಅನ್ನೋ ನಿರೀಕ್ಷೆ ಇದೆ ಅಂತ ತಿಳಿಸಿದ್ರು. ಬಸವೇಶ್ವರ ನೀರಾವರಿ ಯೋಜನೆ ವಿಚಾರವಾಗಿ ಮಾತನಾಡಿದ ಅವರು, ಬಸವೇಶ್ವರ ನೀರಾವರಿ ಯೋಜನೆ ಕಾಮಗಾರಿಯಲ್ಲಿ ಸ್ವಲ್ಪ ತಾಂತ್ರಿಕ ಸಮಸ್ಯೆಗಳಿತ್ತು. ನಾನು ಮತ್ತು ರಾಜು ಕಾಗೆ ಇಬ್ಬರೂ ಸರ್ಕಾರದಲ್ಲಿ ಚರ್ಚೆ ಮಾಡಿ ತಾಂತ್ರಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಆದಷ್ಟು ಬೇಗ ಬಸವೇಶ್ವರ ನೀರಾವರಿ ಯೋಜನೆ ಕೆಲಸ ಕೂಡ ಪ್ರಾರಂಭ ಮಾಡ್ತೇವೆ ಅಂತ ತಿಳಿಸಿದ್ರು. ಈ ವೇಳೆ ಸಭೆಯಲ್ಲಿ ಅಧಿಕ ಅಭಿಯಂತರ ನಾಗರಾಜ್, ಬಿಎಎಲ್ ಕಾರ್ಯನಿರ್ವಾಹಕ ಅಭಿಯಂತರ ಪ್ರವೀಣ್ ಹುಣಸಿಕಟ್ಟಿ, ಸಹಾಯಕ ಅಭಿಯಂತರ ಭರತೇಶ್ ಮಹೇಶ ವಾಡಗಿ, ಮುರುಗೇಶ್ ಬೊಮ್ಮನಾಳ, ಶಿವಶಂಕರ್ ಕರಡಿ, ಅಂಬಣ್ಣ, ಗುತ್ತಿಗೆದಾರ ಎಸ್ಎನ್ಸಿ ಕಂಪನಿಯ ಸುರೇಶ್ ಫನೀಕರ್, ಪಂಪುಗಳು ಗುತ್ತಿಗೆದಾರರ ಜಲಂ ಕಂಪನಿಯ ರಾಜೇಶ್ ಉಂಡೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ರಂಜಾನ್ ಮುಜಾವರ್, ಎಬಿ ನ್ಯೂಸ್ ಸಂಸ್ಥಾಪಕರು, ATHANI.
ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಆ, ಶ್ರೀ ಲಕ್ಷ್ಮಣ ಸವದಿ.
ಬಸವೇಶ್ವರಿ ಕೊಟ್ಟಲಗಿ ಯಾತ ನೀರಾವರಿಯ ಪರಿಶೀಲನೆ ಸಭೆಯನ್ನು ಇವತ್ತು ಕರೆದಿದ್ವಿ. ಗುತ್ತಿಗೆದಾರರು, ಅಧಿಕಾರಿಗಳು ಮತ್ತು ಡಿಸೈನರು ಎಲ್ಲರನ್ನೂ ಒಟ್ಟಿಗೆ ಜಾಯಿಂಟ್ ಸಭೆಯನ್ನು ಮಾಡಿದ್ವಿ.
ಎರಡು ದಿವಸದಿಂದ ಅದು ನದಿ ದಂಡೆಗೆ ಇರ್ತಕ್ಕಂಥ ಇಂಟೇಕ್ ಕೆನಲ್ ಕೆಲಸ, ಪಂಪ್ ಹೌಸ್ ಕೆಲಸ ಇವೆಲ್ಲವೂ ಕೂಡ ಇವತ್ತು ಪ್ರಾರಂಭ ಮಾಡಿದ್ವಿ. ಸುಮಾರು ನಾಲ್ಕೂವರೆ ಕಿಲೋಮೀಟರ್ದಷ್ಟು ಡೆಲಿವರಿ ಪೈಪ್ಲೈನ್ ಕೂಡ ಇವತ್ತು ಆಗಿದೆ. ಪೈಪ್ಲೈನು, ಪಂಪ್ ಹೌಸು ಮತ್ತು power station, motor supply, erection ಒಟ್ಟು ಕೂಡಿ ಇವತ್ತಿನಿಂದ ಮುಂದಿನ ಡಿಸೆಂಬರ್ ತಿಂಗಳಲ್ಲಿ ಇದಕ್ಕೆ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವೆಲ್ಲರಿಗೂ ಸೂಚನೆಯನ್ನು ಕೊಟ್ಟಿದ್ದೀವಿ. ಕಮಿಟ್ಮೆಂಟ್ ಲೆಟರ್ ಕೂಡ ತಯಾರಾಗುತ್ತೆ, ಅದಕ್ಕೆ ಅವರೆಲ್ಲರೂ ಕೂಡ ನಾವು ಸಹಿ ಮಾಡಿಸ್ಬೇಕು. ಇವತ್ತಿನಿಂದ ಸುಮಾರು ಮುಂದಿನ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಲ್ಲಿ ಪೂರ್ಣ ಕೆಲಸವನ್ನು ಮುಗಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಈ ಪರಿಶೀಲನಾ ಸಭೆಯಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ. ಇದನ್ನ ಪ್ರತಿ ತಿಂಗಳ ನಾವು ಒಂದು ತಿಂಗಳಲ್ಲಿ ಒಂದು ದಿವಸ ನಾವು ಪರಿಶೀಲನೆ ಮಾಡಬೇಕಾಗುತ್ತೆ, ಸಭೆ ಮಾಡಬೇಕಾಗುತ್ತೆ. ತಾಂತ್ರಿಕ ತೊಂದರೆಗಳು ಬಂದಿರತಕ್ಕಂಥದ್ದನ್ನು ನಿವಾರಣೆ ಮಾಡಬೇಕಾಗುತ್ತೆ ಮತ್ತು ಇದಕ್ಕೆ ಕೆಲಸದ ಜೊತೆ ಜೊತೆಗೆ ಸರ್ಕಾರದ.